ಅದ್ವಾನಿಯವರು, ಮುರಳಿ ಮನೋಹರ್ ಜೋಶಿ, ಉಮಾಭಾರತಿ ಅವರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಆಗಿತ್ತು. ಮತ್ತು ಕೆಳಗಡೆ ಯಾವುದೋ ಕೋರ್ಟಲ್ಲಿ ಅದನ್ನು ಆ ಕೇಸು ಡಿಸ್ಮಿಸ್ ಆಯಿತು. ತದನಂತರ ಮಾರ್ಗದರ್ಶಕ ಮಂಡಲದಲ್ಲಿದ್ದಂಥ ಎಲ್ ಕೆ ಅದ್ವಾನಿ ಅವರು ರಾಷ್ಟ್ರಪತಿ ಅಭ್ಯರ್ಥಿ ಆಗೋ ಸಂದರ್ಭದಲ್ಲಿ ಆ ಕೇಸ್ ಪುನಃ ಬಂತು. ಅದು ಯಾರು ಬಂದರು ಅಂತ ನೀವೇ ಪತ್ತೆ ಹಚ್ಚಿ ಅದನ್ನು ಪುನಃ ತೆಗೆದು ಈಗಲೂ ಸಹ ಆ ಕ್ರಿಮಿನಲ್ ಕೇಸು ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಕರ್ಸೇವಕ ಅಂತ ಹೇಳಿಬಿಟ್ಟು ಯಾವುದೋ ಅಪರಾಧದ ಕೇಸಲ್ಲಿ ಇರ್ತಕ್ಕಂಥವ್ರನ್ನ ಬಿಟ್ಬಿಡೋಕ್ಕಾಗೋದಿಲ್ಲ. ಈಗ ಯಾಕೆ ಹಿಡಿತಾ ಇದ್ದೀರಿ ಅಂತ ಹೇಳಿದ್ರೆ ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ರು. ಈಗ ಹಿಡ್ದಿರೋ ಕಾರಣ ಈಗಾಗಲೇ ಅವರು ಸುಮಾರು ಒಂದು ಹತ್ತು ಹನ್ನೆರಡು ಕೇಸ್, ಹದಿಮೂರು ಕೇಸು ಕಾನೂನು ಬಾಹಿರವಾದಂಥ ಕೆಲಸಗಳು ಮಾಡಿರ್ತಕ್ಕಂಥವ್ರು. ಇವರು ಧರ್ಮದ ಹೆಸರಲ್ಲಿ ಏನೇನು ಮಾಡಿದ್ದಾರೆ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಏನು ಹೊಸದಲ್ಲ. ಆದ್ದರಿಂದ ಕ್ರಿಮಿನಲ್ ಕೇಸ್ ಅದು ಸುಪ್ರೀಂ ಕೋರ್ಟಲ್ಲಿ ಇತ್ಯರ್ಥ ಆಗೋವರೆಗೂ ಕಾನೂನು ಕ್ರಮ ತೆಗೆದುಕೊಳ್ಬೇಕು, ಅದರಲ್ಲಿ ಏನೂ ತಪ್ಪಿಲ್ಲ. ಆದ್ದರಿಂದ ಏನು ಭಾರತೀಯ ಜನತಾ ಪಾರ್ಟಿಯವರು ಬೊಬ್ಬೆ ಹೊಡಿತಾ ಇದ್ದಾರೆ, ಈಗಾಗಲೇ ಜನಸಾಮಾನ್ಯರು ಅವರಿಗೆ ಸರಿಯಾದ ತೀರ್ಪನ್ನು ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂಥೇಳಿ ನಮ್ಮ ಶೀರ್ಷಿಕೆಯೂ ಸಹ ಪ್ರಣಾಳಿಕೆಯಲ್ಲಿದೆ. ಆ ಶಾಂತಿಯನ್ನು ಕದಡುವ ಸಂದರ್ಭದಲ್ಲಿ ಕ್ರಮ ತೆಗೆದುಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ.
ಆದರೆ ಸರ್, ಸರ್ಕಾರದ ಮೇಲೆ ಎಲ್ಲೋ ಒಂದು ಕಡೆ ಈ ಸಂದರ್ಭದಲ್ಲಿ, ಅಂದ್ರೆ ಈಗ ಅಯೋಧ್ಯೆ ಉದ್ ಉದ್ಘಾಟನೆ ಆಗ್ತಿದೆ, ಇಂಥ ಸಂದರ್ಭದಲ್ಲಿ ಅದನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದು.
ಸ ಕಾನೂನು ಸಮಯ ಸಂದರ್ಭದ ಪ್ರಶ್ನೆ ಅಲ್ಲ. ಅವ್ರಿಗೆ ಮೂವತ್ತು ವರ್ಷ ಬಿಟ್ಟಿರೋದೇ ದೊಡ್ಡ ತಪ್ಪು. ಒಂದು ಅಪರಾಧ ಆದಾಗ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಇದೇ ಉಮಾಭಾರತಿಯವರು ಹುಬ್ಳಿ ಈದ್ಗಾ ಮೈದಾನದ ವಿಚಾರದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು, ತ್ರಿವರ್ಣ ಧ್ವಜಕ್ಕೆ ಅಪಮಾನ ಮಾಡಿದ್ರು ಅಂತ ಹೇಳಿ. ಆದ್ದರಿಂದ ಅಪರಾಧ ಅಪರಾಧವೇ ಆಗುತ್ತೆ.
ಸರ್, ಈಗ ಜಗದೀಶ್ ಶೆಟ್ಟರ್ ಸೇರಿದಂತೆ ಕೆಲವರು ಕಾಂಗ್ರೆಸ್ನಲ್ಲಿಯೇ ಈ ರೀತಿಯ ಪ್ರಕರಣಗಳಿದ್ರೆ ಅದನ್ನ ತಕ್ಷಣ ಕೈಬಿಡಿ ಅನ್ನುವಂಥ ಒಂದು ಒತ್ತಡವನ್ನ, ಆಗ್ರಹವನ್ನು ಮಾಡಿದ್ದಾರೆ.
ಇರ್ಬೋದು ಅವರವ್ರದ್ದು ವೈಯಕ್ತಿಕವಾದ ಅಭಿಪ್ರಾಯ. ಅಂತಿಮವಾಗಿ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಭಾಳ ಮುಖ್ಯ. ಜಗದೀಶ್ ಶೆಟ್ಟರವರಾಗಲಿ ಅಥವಾ ಯಾರಾದರೂ ಅಭಿಪ್ರಾಯಗಳು ಕೊಟ್ಟಿದ್ರೆ ತಪ್ಪೇನಿಲ್ಲ. ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ಳೋದು ಸರ್ಕಾರ, ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು.
ಸರ್, ಈಗ ಈ ಕೇಸಲ್ಲಿ ಎ ಒನ್ನು ತೀರ್ಕೊಂಡಿದ್ದಾರೆ. ಅವರು ಕೋರ್ಟ್ಗೆ ಹೋದಾಗ ಅವರಿಗೆ ಕ್ಲೀನ್ ಚಿಟ್ ಕೂಡ ಕೊಟ್ಟಿದ್ದಾರೆ. ಅದಾದ್ಮೇಲೆ ಈ ಪ್ರಕರಣದಲ್ಲಿ ಬಂಧನ ಮಾಡುವಂತಹ ಅನಿವಾರ್ಯತೆ ಕಾಣಿಸಿದ್ಯಾ ಅನ್ನೋದು ಈಗ.
ಈಗ ನಾನು ನಿಮಗೆ ಅದಕ್ಕೆ ನಾನು ಸುಪ್ರೀಂ ಕೋರ್ಟ್ದ ಏನು ಪ್ರಸಂಗ ಇದೆ, ಕೇಸ್ ಇದೆ, ಅದನ್ನು ಕೋರ್ಟ್ ಮಾಡಿದ್ದು. ಕ್ಲೀನ್ ಚೀಟು ಅವರ ಮುಖ್ಯ ಆರೋಪಿಗಳಿಗೆ ಸಿಕ್ಕಿಲ್ಲ ಇನ್ನೂ. ಅವರು ಮಾರ್ಗದರ್ಶಕ ಮಂಡಲದಲ್ಲಿ ಕುಳಿತಿದ್ದಾರೆ. ಎಲ್ ಕೆ ಅದ್ವಾನಿ ಅವರು, ಮುರಳಿ ಮನೋಹರ್ ಜೋಶಿ ಅವರು, ಉಮಾಭಾರತಿ ಅವರು ಮಾರ್ಗದರ್ಶಕ ಮಂಡಲ ಇದ್ದಾರೆ. ಬಾಬ್ರಿ ಮಸ್ಜಿದ್ ಧ್ವಂಸ ಮಾಡಿರ್ತಕ್ಕಂಥದ್ದು ಅಪರಾಧ.
ಅದನ್ನು ಯಾರೂ ಅಲಗೆಳೆದಿಲ್ಲ ಅಥವಾ ಸುಪ್ರೀಂ ಕೋರ್ಟು ಕೂಡ ಅದನ್ನು ಹೇಳಿಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ನೋಡಿದಾಗಲೂ ಸಹ ಬಹುಸಂಖ್ಯಾತರಿಗೆ ವಿರುದ್ಧ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಪದ ಬ ಬಳಸಿ ಅದು ಅದು ತೀರ್ಪನ್ನು ಕೊಟ್ಟಿದ್ದಾರೆ. ದಾಖಲೆಗಳು ಅಲ್ಲಿರ್ತಕ್ಕಂಥದ್ದು, ಯಾವ ದೇವಸ್ಥಾನ ಇತ್ತು, ಯಾವ ಮಸೀದಿ ಇತ್ತು ಅಂತೇಳಿ ಅದು ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟಲ್ಲಿ ಚರ್ಚೆ ಆಗಿದೆ. ಆದ್ದರಿಂದ ಕ್ಲೀನ್ ಚೀಟ್ ಅನ್ನೋ ಪ್ರಶ್ನೆ ಅಲ್ಲ. ಕಾನೂನು ಯಾರೂ ಸಹ ಕೈಗೆ ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ಇತಿಹಾಸವನ್ನು ತಿದ್ದಲಿಕ್ಕಾಗೋದಿಲ್ಲ. ಆದ್ದರಿಂದ ಆ ವಿಚಾರ ಇದೆ.
ಬಟ್ ಇದೊಂದು ಸೂಕ್ಷ್ಮ ವಿಚಾರ, ಸರ್ಕಾರ ಇದನ್ನ ನಿಭಾಯಿಸುವಲ್ಲಿ ಎಲ್ಲಾದರೂ ಎಡವಿದೆ ಅಂತ ಅನಿಸ್ತಿದೆಯಾ ಸರ್ ನಿಮ್ಗೆ?
ಯಾವ ಸೂಕ್ಷ್ಮ ವಿಚಾರ ಅಲ್ಲ, ಇದನ್ನು ನಾವು ಸೂಕ್ಷ್ಮ ಅಲ್ಲ, ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ ಇಂಥ ಅಪರಾಧಗಳನ್ನೆಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇದು, ಅದಕ್ಕೆ ನಾನು ಹೇಳಿದ್ದು, ನಮ್ಮ ಪ್ರಣಾಳಿಕೆಯಲ್ಲಿರ್ತಕ್ಕಂಥ ಶೀರ್ಷಿಕೆ ಏನಿದೆ, ಸರ್ವ ಜನಾಂಗದ ಶಾಂತಿಯ ತೋಟ, ಇಲ್ಲಿ ಇದನ್ನು ಶಾಂತಿ ಕದರ್ತಕ್ಕಂಥ ಕೆಲಸ ಆಗಬಾರ್ದು ಅನ್ನೋದನ್ನು ನಮ್ಮೆಲ್ಲರೂ ಇಚ್ಛೆ. ಸರ್ಕಾರವು ಸಹ ಅದನ್ನು ಪಾಲಿಗೆ ತರಿಸ್ಬೇಕಾಗತ್ತೆ.
ಯಾಕಂದ್ರೆ ಸರ್, ಹಿಂದೆ ಈಗ ಸರ್ ಕಾಂಗ್ರೆಸ್ ಕೂಡ ಆಡಳಿತ ಮಾಡಿದೆ, ಬಿಜೆಪಿ ಕೂಡ ಆಡಳಿತ ಮಾಡಿದೆ. ಈ ಕೇಸ್ ಅವಾಗ ಎಲ್ಲೂ ಕೂಡ ಪ್ರಸ್ತಾಪ ಆಗಲಿಲ್ಲ, ಈ ಕೇಸ್ ಮೇಲೆ ಏನು ಆಕ್ಷನ್ ಆಗಲಿಲ್ಲ.
ಆ್ಯಕ್ಷನ್ ಯಾರು ಆಗಿಲ್ಲ ಅಂತ ಅಧಿಕಾರಿಗಳ ಮೇಲೆ ನೀವು ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಯಾವ ಅಧಿಕಾರಿಗಳು ಕ್ರಮ ಜರುಗಿಸಿಲ್ಲ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಯಾಕಂದರೆ ಕಾನೂನು ಎಲ್ರಿಗೂ ಸಹ ಒಂದೇ. ಯಾವುದೋ ಪಾಪ ಅಮಾಯಕರನ್ನ ತೆಗೆದುಕೊಂಡು ಹೋಗಿ ನೀವು ಜೈಲುಗಳಲ್ಲಿ, ಸ್ಟೇಷನ್ಗಳಲ್ಲಿ ದಿನಗಟ್ಟಲೆ ಇಡ್ತೀರಿ. ಇದೊಂದು ಗಂಭೀರವಾದ ಆರೋಪ ಇರ್ತಕ್ಕಂಥವ್ರನ್ನ ಅಷ್ಟು ಭಾಳ ಮುಕ್ತವಾಗಿ ಓಡಾಡತಕ್ಕಂಥ ಬಿಡ್ತಕ್ಕಂಥದ್ದು ಸಮಾಜಕ್ಕೆ ಒಳ್ಳೇದಲ್ಲ.
ಸರ್, ಸಿದ್ದರಾಮಯ್ಯನವ್ರನ್ನ ಕೆಲವರು ಅವರೇ ರಾಮ ಅಂತಿದ್ದಾರೆ, ಇನ್ನು ಕೆಲವರು ಅವ್ರನ್ನ ರಾವಣ ಅಂತ ಈಗ ಜೋಶಿ ಅಂತವರೆಲ್ಲ.
ಈಗ ಯಾರು ಯಾರನ್ನ ಏನು ಕರೀತಾರೆ ಅನ್ನೋದು ಎಲ್ರಿಗೂ ಸಹ ಭಕ್ತಿರ್ತಾರೆ. ಯಾರೋ ಕೈಲಾಸ ಆಶ್ರಮ ನಿತ್ಯಾನಂದನಿಗೂ ಸಹ ಭಕ್ತಿರ್ತಾರೆ, ಆ ಥರ ಸಿದ್ದರಾಮಯ್ಯನವ್ರಿಗೂ ಭಕ್ತಿರ್ತಾರೆ, ಏನಾದರೂ ಕರೆದಿರ್ತಾರೆ. ಅದನ್ನು ನೀವು ಅಷ್ಟೊಂದು ಸೀರಿಯಸ್ ಆಗಿ ತಗೋಬಾರ್ದು.
ಸರ್, ಇನ್ನೊಂದು ಅಯೋಧ್ಯೆ ಈ ಒಂದು ಇಪ್ಪತ್ತೆರಡರ ಕಾರ್ಯಕ್ರಮ ಎಲ್ಲೊಂದ್ ಕಡೆ ಒನ್ ಮ್ಯಾನ್ ಶೋ ತರ ಆಗ್ತಾ ಇದೆಯಾ ಅಂತ.
ಉದ್ಘಾಟನೆಗೂ ಕೂಡ ಕೆಲವರು
ನೋಡಿ, ಕಡೆಯ ಪ್ರಶ್ನೆ
ಹ್ಮ್.
ಮುಖ್ಯಮಂತ್ರಿಗಳು ಇದ್ದಾರೆ.
ಕೇಳ್ತೀರಾ ಇದನ್ನು ನೀವು. ರಾಮ ಮಂದಿರ, ಅಯೋಧ್ಯ ಇತಿಹಾಸಕ್ಕೂ ಪುರಾಣಕ್ಕೂ ಭಾಳ ವ್ಯತ್ಯಾಸ ಇದೆ. ರಾಮ ಮಂದಿರ ಕಟ್ಟಿರ್ತಕ್ಕಂಥದ್ದು, ನಾನು ಒಬ್ಬ ಹಿಂದೂ ಆಗಿ ಹೇಳ್ತಕ್ಕಂಥದ್ದು, ಯಾರಾದರೂ ಧಾರ್ಮಿಕ ಗುರುಗಳು ಬಂದು ರಾಮ ಮಂದಿರವನ್ನು ಉದ್ಘಾಟನೆ ಮಾಡ್ತಾ ಇದ್ರು ಅಂದರೆ ನಾವೆಲ್ಲರೂ ಸಹ ಯಾವುದೇ ನಿಮಂತ್ರಣ ಆಮಂತ್ರಣ ಇಲ್ಲದೆ ಅಂದರೆ ಹೋಗಿ ಹೋಗ್ತಾ ಇದ್ವಿ. ಇದು ಮಾಡ್ತಾ ಇರೋದು ವಿಶ್ವಗುರು. ವಿಶ್ವಗುರು ಯಾವ ಧರ್ಮಕ್ಕೆ ಸೇರಿದ್ದಾರೆ ಅನ್ನೋದು ಇನ್ನೂ ಸಹ ಗೊತ್ತಿಲ್ಲ. ಅಮಿತ್ ಶಾ ಯಾವ ಧರ್ಮಕ್ಕೆ ಸೇರಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರೇನು ಧರ್ಮಗುರುಗಳ? ಇದು ರಾಜಕೀಯ ಕಾರ್ಯಕ್ರಮ ಅದು. ಇದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ, ಇದಕ್ಕೂ ನಮ್ಮ ಪಕ್ಷದ ಅಭಿಪ್ರಾಯಕ್ಕೂ ಯಾವುದೇ ಸಂಬಂಧ ಇಲ್ಲ. ವೈಯಕ್ತಿಕವಾದ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ರಾಮ ಮಂದಿರ ಉದ್ಘಾಟನೆ ಮಾಡ್ತಕ್ಕಂಥದ್ದು ಇದು ಧಾರ್ಮಿಕ ಕಾರ್ಯಕ್ರಮ ಇಲ್ಲ, ಇದು ರಾಜಕೀಯ ಕಾರ್ಯಕ್ರಮ. ಇದನ್ನು ರಾಜಕೀಯವಾಗಿ ನೋಡಬೇಕಾಗುತ್ತೆ ವಿನಃ ಧಾರ್ಮಿಕವಾಗಿ ನೋಡ್ಲಿಕ್ಕೆ ಆಗೋದಿಲ್ಲ. ನನಗೆ ಏನು ಸ್ವಲ್ಪ ಬುದ್ಧಿ ಇದೆ, ಅದರ ಪ್ರಕಾರ ಹಿಂದೂ ಧರ್ಮದ ಮುಖ್ಯಸ್ಥರು ಅಂತ ಹೇಳಿದ್ರೆ ಶಂಕರಾಚಾರ್ಯರು ಅಂತ ನನಗೆ ತಿಳಿದಿರ್ತಕ್ಕಂಥದ್ದು. ಶಂಕರಾಚಾರ್ಯರು ಇಲ್ಲ ನಮ್ಮ ಹಿಂದೂ ಧರ್ಮದ ಯಾವುದೇ ಧಾರ್ಮಿಕ ಗುರುಗಳು ಹೋಗಿ ಅದನ್ನು ಉದ್ಘಾಟನೆ ಮಾಡಿದ್ರೆ ನಾವು ಹೋಗ್ತೀವಿ.
ನರೇಂದ್ರ ಮೋದಿಯವರು, ಅಮಿತ್ ಶಾ ಧಾರ್ಮಿಕ ಗುರುಗಳಲ್ಲ, ರಾಜಕೀಯ ನಾಯಕರು. ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ.
ಸರ್, ಅಲ್ಲಿ ರೋಡ್ ಶೋ ಮಾಡ್ತಾರೆ ಈ ಒಂದು ಕಾರ್ಯಕ್ರಮನ ಇಟ್ಕೊಂಡು. ಪ್ರಮುಖವಾಗಿ ಯಾರು ರಾಮ ಮಂದಿರದ ವಿಚಾರಗಳನ್ನ ಹೋರಾಟ ಮಾಡಿದ್ರು, ರಥಯಾತ್ರೆ, ಅಂಥವ್ರಿಗೆ ಕಾರ್ಯಕ್ರಮಕ್ಕೆ ಬರಬೇಡಿ ಅಂತ ಹೇಳ್ತಾರೆ.
ಅಲ್ಲ, ಹೋರಾಟ ಅನ್ನೋದು ಏನು ಬಂತ ಹೇಳಿ, ಸುಪ್ರೀಂ ಸುಪ್ರೀಂ ಕೋರ್ಟಲ್ಲಿ ಇರ್ತಕ್ಕಂಥ ತನ್ನ ಅಲ್ಲಿ ಏನು ಆರ್ಗ್ಯುಮೆಂಟ್ಸ್ ಆಗಿತ್ತು ಅದನ್ನು ನೋಡಿದಾಗ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದು ರಾಜಕೀಯ ಪ್ರೇರಿತವಾದಂಥ ಈ ಒಂದು ಆಂದೋಲನ ಅಂತ ಆಂದೋಲನ ಅಂತಲೂ ಹೇಳೋಕ್ಕಾಗೋದಿಲ್ಲ.
ಅಲ್ಲ, ಅವ್ರ ಲೆಕ್ಕದಲ್ಲಿ
ಒಂದು ಪೂಜಾ ಸ್ಥಳವನ್ನು ಧ್ವಂಸ ಮಾಡಿ ಇನ್ನೊಂದು ಕಟ್ತಕ್ಕಂಥದ್ದು ಯಾವುದೇ ಇತಿಹಾಸದಲ್ಲಿ ಇಲ್ಲ. ಆದ್ದರಿಂದ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಆದ್ದರಿಂದ ಉನ್ಮಾದವನ್ನು ಮಾಡೋದು ಒಳ್ಳೆಯದಲ್ಲ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಎಲ್ಲ ರೀತಿಯ ಕಟ್ಟೆಚ್ಚರಗಳನ್ನು ಸಹ ವಹಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ, ಗುಜರಾತಲ್ಲಿ ಇದೇ ಸಂದರ್ಭದಲ್ಲಿ ಕರ್ಸೇವಕರ ದಹನ ನಡೆದಿತ್ತು ಗೋಧ್ರಾದಲ್ಲಿ. ಅದೇ ರೀತಿಯ ಒಂದು ರೀತಿಯ ಒಂದು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಆ ಯಾವುದೇ ರೀತಿಯ ಅಹಿತಘಟ ಅಹಿತಕರವಾದ ಘಟನೆ ನಡಲಿಕ್ಕೆ ಅವಕಾಶ ಕೊಡಬಾರ್ದು. ಯಾರ್ಯಾರು ಅಯೋಧ್ಯೆಗೆ ಹೋಗ್ತಾರೆ ಅವ್ರಿಗೆ ಹೋಗ್ಲಿಕ್ಕೆ ಎಲ್ಲ ರೀತಿಯ ಬಂದೋಬಸ್ತನ್ನು ಮಾಡಿಕೊಡ್ಬೇಕಾಗತ್ತೆ. ಇಲ್ಲಾಂದರೆ ನಾವು ಮತ್ತೊಂದು ಗೋಧ್ರಾನ ಕರ್ನಾಟಕದಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ.
ಆ ಥರದ ಸ್ಥಿತಿ ಇದೆ ಅಂತ ಅನ್ಸುತ್ತೆ ಸರ್, ಅಥವಾ ಆ ಥರದ ವಾತಾವರಣ?
ಸಂಪೂರ್ಣವಾಗಿ ನಾನು ಮಾಹಿತಿ ಜೊತೆ ಕೊಡಬ ಕೊಡಬಹುದು. ಕೆಲವು ಸಂಘಟನೆಗಳ ಪ್ರಮುಖರು ಕೆಲವು ರಾಜ್ಯಗಳಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಏನು ಪ್ರೇರೇಪಣೆ ಮಾಡಿದ್ದಾರೆ, ಪ್ರಚೋದನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾನು ಅದನ್ನು ನಾನು ಬಹಿರಂಗವಾಗಿ ಹೇಳಲಿಕ್ಕಾಗೋದಿಲ್ಲ. ಮಾಡ್ತಾ ಇದ್ದಾರೆ, ಪ್ರಚೋದನಕಾರಿಯಾದ ಕೆಲಸಗಳಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಇದನ್ನು ನಿಲ್ಲಿಸಬೇಕು.
ನಮ್ಮ ರಾಜ್ಯದಲ್ಲೂ ಆಗ್ತಾ ಇದೆ ಸರ್.
ಎಲ್ಲ ರಾಜ್ಯದಲ್ಲೂ ಆಗಿದೆ. ಮೊನ್ನೆ ಒಡಿಸ್ಸಾದಲ್ಲಿ ಮೀಟಿಂಗ್ ಆಗಿದೆ ಮೂರು ದಿವಸದಲ್ಲಿ. ನೀವೇ ಸ್ವಲ್ಪ ಯಾರಾದರೂ ಇದ್ದರೆ ತಿಳ್ಕೊಳ್ಳಿ. ಅದು ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳನ್ನ ಕಾರ್ಯಕರ್ತ ಕರೆದು ಮಾತಾಡಿದ್ದಾರೆ. ಯಾರು ಮಾತಾಡಿದ ಅಂತ ವಿಚಾರಿಸ್ಕೊಳ್ಳಿ. ಆಮೇಲೆ ಬಂದು ನಾನು ಕೇಳಿ ನಾನು ಹೇಳ್ತೀನಿ ಅವ್ರು ಏನು ಹೇಳಿದ್ದಾರೆ ಅಂತ.
ಸರ್, ಇನ್ನೊಂದು ಚರ್ಚೆ ಶುರುವಾಗಿದೆ ಈ ಹೋರಾಟ, ಈ ಶ್ರೀಕಾಂತ್ ಪೂಜಾರಿ ಅಂತ ಹುಬ್ಬಳ್ಳಿ ಅವ್ರನ್ನ ಅರೆಸ್ಟ್ ಮಾಡಿರೋ ವಿಚಾರಕ್ಕೆ ಪ್ರಹ್ಲಾದ್ ಜೋಶಿ ಅವರ ರಾಜಕೀಯ ಪ್ರಸ್ತುತತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಮುಂದಿನ ಚುನಾವಣೆಯ ಮೇಲಿನ ಒಂದು ಪರಿಣಾಮಕ್ಕೋಸ್ಕರ ಇದನ್ನ ಹೋರಾಟದ ರೂಪ ಕೊಡ್ತಿದ್ದಾರೆ.
ಈಗ ಹೋರಾಟ ಗೀರಾಟ ಮಾಡೋರಿದ್ರೆ ಪ್ರಹ್ಲಾದ್ ಜೋಶಿಯವ್ರ ಮಕ್ಕಳು, ಯಡಿಯೂರಪ್ಪನವ್ರ ಮಕ್ಕಳು, ಎಲ್ಲ ಈಶ್ವರಪ್ಪನ ಮಕ್ಕಳು, ಇವರೆಲ್ಲ ಹೋಗ್ಲಿ ಬಾ. ಅಮಾಯಕರನ್ನ ಪಕ್ಕದ ಮನೆ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ನೀತಿ ಸಿದ್ಧಾಂತಗಳಿದು. ಅಮಾಯಕರು ಸಾಯ್ತಾರೆ ಇದರಲ್ಲಿ, ಅಮಾಯಕರು ಕಷ್ಟದಲ್ಲಿ ಸಿಕ್ಕಾಕೊಳ್ತಾರೆ, ಅಮಾಯಕರು ಜೈಲಿಗೆ ಹೋಗ್ತಾರೆ. ಹೋರಾಟ ಮಾಡಬೇಕಾದ್ರೆ ಅವರೆಲ್ಲ ಮಾಡಲಿ. ಫಲಾನುಭವಿಗಳು ಏನಿದ್ದಾರೆ ಈ ಒಂದು ಅಯೋಧ್ಯ ಮತ್ತು ಬಾಬ್ರಿ ಮಸ್ಜಿದ್ನ ಫಲಾನುಭವಿಗಳಿದ್ದಾರಲ್ಲ, ಅವ್ರ ಮನೆ ಮಕ್ಕಳನ್ನೆಲ್ಲ ಬಿಟ್ಟು ಹೋರಾಟ ಮಾಡಿಸ್ಲಿ. ಪಾಪ ಅಮಾಯಕರನ್ನ ತೆಗೆದುಕೊಂಡು ಹೋಗಿ ಜೈಲು ಸ್ಟೇಷನ್ಗೆ ಯಾಕೆ ಹಾಕಿಸ್ತಾರೆ?
ಟೀ ಕಾಫಿ ಕುಡಿಸ್ತೀರಾ?
ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನ ಕೊಟ್ಟಿದ್ದಾರೆ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ.
ಅದು ಅದು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಿರೋದು. ನಾನು ಒಬ್ಬ ನಾಗರಿಕನಾಗಿ, ಒಬ್ಬ ರಾಜಕೀಯ ಪೊಲಿಟಿಕಲ್ ಆಕ್ಟಿವಿಸ್ಟ್ ಆಗಿ ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಹೇಳಿದ್ದೇನೆ ವಿನ ಇದು ಕಾಂಗ್ರೆಸ್ ಪಕ್ಷಕ್ಕೂ ಇದಕ್ಕೇನು ಸಂಬಂಧ ಇಲ್ಲ. ಪಕ್ಷದ ತೀರ್ಮಾನ ನೀವು ಹೇಳಿದ್ರಲ್ಲ, ಭಕ್ತರಿದ್ದಾರೆ, ಭವಿಗಳಿದ್ದಾರೆ, ಅವ್ರು ತೆಗೆದುಕೊಳ್ತಾರೆ, ಇಲ್ಲಿದ್ದಾರೆ ಅಲ್ಲಿದ್ದಾರೆ, ಅವ್ರು ತಗೊಳ್ತಾರೆ. ನನ್ನ ವೈಯಕ್ತಿಕವಾದ ಅಭಿಪ್ರಾಯ ನಾನು ಹೇಳ್ತಾ ಹೇಳ್ತಕ್ಕಂಥದ್ದು.
ಈ ಕಾಂಗ್ರೆಸ್ ನಿಲುವು ಮೇಲೆ ಬೇರೆ ಪಕ್ಷಗಳ ಇನ್ಫ್ಲೂಯೆನ್ಸ್ಗಳೆಲ್ಲ ಶುರುವಾಗಿದೆ. ಈಗ ಟಿ ಎಂ ಸಿ ಅವ್ರು ಹೋಗಬೇಡಿ ಅಂತಿದ್ದಾರೆ, ಸಿ ಪಿ I ಅವ್ರು ಹೋಗ್ಕೂಡ್ದು ಅಂತಿದ್ದಾರೆ. ಇಂಡಿಯಾ ಕೂಟದಲ್ಲಿರೋದ್ರಿಂದ ಕಾಂಗ್ರೆಸ್ಗೂ ಈ ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕೋ ಬೇಡ ಅನ್ನೋ ಗೊಂದಲ ಶುರುವಾಗಿದೆ.
ಅಲ್ಲಲ್ಲ, ಇದು ರಾಜಕೀಯ ಕಾರ್ಯಕ್ರಮ ಅಂತ ನಾನು ಹೇಳಿದ್ನಲ್ಲ. ಈಗ ಬೇರೆ ಒಕ್ಕೂಟದಲ್ಲಿರ್ತಕ್ಕಂಥ ಬೇರೆ ಪಕ್ಷದವರು ಇದರ ಇದರ ವಿರುದ್ಧವಾಗಿ ತೀರ್ಮಾನ ತೆಗೆದುಕೊಂಡಿರೋದು ಕಾರಣ ಇಷ್ಟೇ, ಇದು ರಾಜಕೀಯ ಫಂಕ್ಷನ್ನು, ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಧಾರ್ಮಿಕ ರಾಮ ಮಂದಿರದ್ದು ಧಾರ್ಮಿಕ ಕಾರ್ಯಕ್ರಮ ನಾವು ನೋಡಿರೋದು ಏನಂದರೆ ಕೋಸಂಬರಿ ಮತ್ತು ಪಾನಕ ಕುಡಿತಕ್ಕಂಥದ್ದು. ಇವೆಲ್ಲ ಯಾವ ಆಡಂಬರಗಳು ಮಾಡ್ತಾ ಇದ್ದಾರೆ ಇವರು.
ವಿಪಕ್ಷ ನಾಯಕರಂತ ಅಶೋಕ್ ಅವರು ಹೇಳಿದ್ದಾರೆ ಸರ್, ಷಡ್ಯಂತ್ರ ಮಾಡಿ ರಾಜ್ಯಾದ್ಯಂತ ಹಿಂದೂ ಕಾರ್ಯಕರ್ತರುಗಳ ಬಂಧನ ಆಗ್ತಾ ಇದೆ ಅಂತ.
ಯಾವ ನಾನು ನಿಮಗೆ ಬ ಅಂಕಿ ಅಂಶಗಳ ಪ್ರಕಾರ ಕೊಡಬೇಕಾಗಿದೆ. ಎರಡು ಚುನಾವಣೆಯಲ್ಲೂ ಎಷ್ಟು ಪರ್ಸೆಂಟ್ ಹಿಂದೂಗಳು ಬಿ ಜೆ ಪಿಗೆ ವೋಟ್ ಮಾಡಿದ್ದಾರೆ ಅಂತ ಹೇಳಿ. ಹಿಂದೂಗಳನ್ನ ಮೂರ್ಖರು ಅಂತ ತಿಳ್ಕೊಂಡಿದ್ರೆ ಇವ್ರು ದೊಡ್ಡ ತಪ್ಪು.
ಸರ್, ಲೋಕಸಭಾ ಚುನಾವಣೆ ಬಳಿಕ ಬಿಜೆಪಿ ಜೆಡಿಎಸ್
ರಾಮನಿಂದ ಲೋಕಸಭೆಗೆ ಹೋದ್ರೆ ಆಮೇಲೆ ಮಾತಾಡೋಣ.
ಸಾಕೆ ಸರ್ ಅಷ್ಟೇ.
ಸಾಕು ಸಾಕು, ಇದೆಲ್ಲ ರಾಮನ ಓಡಿಸಿ, ಬೇಕಾದ್ರೆ ಆಂಜನೇಯನ್ ಬೇಕಾದ್ರೆ ಓಡಿಸಿ ಜೊತೆಗೆ.
ಕಟ್ ಮಾಡಿ ಕಟ್ ಮಾಡಿ ಸಾಕು.
ಹಾಂ
ಹೀಗೆ ಕ್ಯಾಮ್ರಾ.
ನೋಡಿ, ಟೀ ಕಾಫಿಯನ್ನು ಕೊಡ್ತೀನಿ ಅಂದ್ರೆ ಅವರು. ಆವಾಗ ಪಾರ್ಲಿಮೆಂಟಲ್ಲಿ ಇದ್ವಿ, ಏಕ್ ದಕ್ಕ ಅವ್ರದೋ ಅಂತೇಳಿ ಉಮಾಭಾರತಿ ಎಲ್ಲ ಸ್ಲೋಗನ್ಗಳು ನೋಡಿದ್ವಲ್ಲ,
ಹಾಂ ಸರ್.
ಅವೇನು ಹೋರಾಟ ಹೋರಾಟಕ್ಕೂ ಅಪರಾಧಕ್ಕೂ ಬಹಳ ವ್ಯತ್ಯಾಸ ಇದೆ.
ಅದು ಅಪರಾಧ ಕೃತ್ಯ,
ಹಾ, ಮತ್ತೆ
ಇನ್ನೊಂದು ಆಂದೋಲನ ಮಾಡಿ.
ಆಂದೋಲನ ಗಿಲೋಲನ ಅಲ್ಲ ಅವು, ಅದು ಮಾಸ್ ಹಿಸ್ಟೀರಿಯಾ. ನೀವು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ನೋಡಿ, ಅದರಲ್ಲಿ ಅಲ್ಲಿ ದೇವಸ್ಥಾನ ಇರಲಿಲ್ಲ. ಸಾವಿರದ ಐನೂರ ಎಷ್ಟನೇ ಇಸ್ವಿನಲ್ಲಿ ಮಸೀದಿ ಕಟ್ಟಿದ್ದು, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಲ್ಲಿ ಕೊಟ್ಟಿದ್ದಾರೆ. ಹಾಳಾಗಿದ್ರೇನು ಕೂಡ ರಾಮ ಜಾಗ ಅಂತ ಎಲ್ಲೂ ಇಲ್ಲ. ಸುಪ್ರೀಂ ಕೋರ್ಟ್ ಒಳ. ಆದರೆ ಬಹುಸಂಖ್ಯಾತರ.